ಎಲ್ರಿಗೂ ನಮಸ್ಕಾರ. ಒಂದು ಖುಷಿ ಆಯಿತು, ಇಬ್ಬರು ಮಹಾನ್ ಕಲಾವಿದರನ್ನ ನೆನೆಸ್ಕೊಂಡು ಇವತ್ತು ಸಕ್ಸಸ್ ಮೀಟ್ ಮಾಡ್ತಾ ಇದ್ದೀವಿ. ಒಬ್ಬರು ಅಫ್ಕೋರ್ಸ್ ಕ್ಯಾಪ್ಟನ್, ಇನ್ನೊಂದು ನನ್ನ ಪಾರ್ಟ್ನರು. ಸೊ ಒಂದು ದೊಡ್ಡ ಕಲಾವಿದರಿಗೆ ಮರ್ಯಾದೆ ಕೊಟ್ಟು ಮಾಡೋದು ಆ್ಯಕ್ಚುಲಿ ಅದು ನಮ್ಮ ಸಂಸ್ಕೃತಿ. ಸೊ ಇದನ್ನು ಮಾಡ್ತಾ ಇದ್ದಾರೆ. Thanks the whole team who's organised this. Of course ನಮ್ಮ ತಂಡದ ಅವರು ಒಂದು ಪಾರ್ಟು, ಈ ಸಕ್ಸಸ್ಸಿಗೆ ಅವರು ಕಾರಣ, ಅವರ ಆಶೀರ್ವಾದ ಕಾರಣ. ಚಿತ್ರರಂಗ ಒಂದು ಖುಷಿ ಆಗುತ್ತೆ. ಒಂದು 2 ವರ್ಷದಿಂದ I think we given Kantara, ಆಮೇಲೆ KGF, ಇದಾದ ನಂತರ I think ಸ್ವಲ್ಪ ಗ್ಯಾಪ್ ಇತ್ತು. ಹೋದ ವರ್ಷ ಎಂಡಿಗೆ ಒಂದು ಮ್ಯಾಕ್ಸ್ ಒಳ್ಳೆ ಚಿತ್ರ ಬಂತು. ಈ ವರ್ಷ ಸ್ಟಾರ್ಟಿಂಗ್ ಒಂದು it's a good start for the Kannada industry ಅಂತ. ಒಂದು ಟೈಮಲ್ಲಿ 100 ಚಿತ್ರ ಬರ್ತಾ ಇತ್ತು, ಅದರಲ್ಲಿ ಒಂದು 10 ಸೂಪರ್ ಹಿಟ್ಸು, ಒಂದು 40 ಆ್ಯಾವ್ರೇಜ್, ಅಂದರೆ ಹಾಕಿದ ದುಡ್ಡು ವಾಪಸ್ ಬಂದು ಸ್ವಲ್ಪ ಉಳಿತಾ ಇತ್ತು. ಸೊ ಒಂದು 20-30 ಪಿಕ್ಚರಲ್ಲಿ ಕಳ್ಕೊತಾ ಇದ್ರು. ಬಟ್ ಈಗ ಪರ್ಸಂಟೇಜ್ ತಗೊಂಡ್ರೆ 250 ಪಿಕ್ಚರ್ ಬರ್ತಾ ಇದೆ, ಬಟ್ ಕಷ್ಟದಲ್ಲಿ ಒಂದು 2 ಪಿಕ್ಚರ್ ಸೂಪರ್ ಹಿಟ್ ಆಗೋದು. ಸೊ ಇದು I think it's not good for the industry. ಇವ್ರು ಹೇಳ್ದಂಗೆ OTT ಅಥವಾ ಇದು ಬರೀ ಅದನ್ನು ನಂಬ್ಕೊಂಡ್ರೆ ಬಿಸ್ನೆಸ್ ಗ್ಯಾರಂಟಿ ಇಲ್ಲ. ಜನ ಬಂದು ನೋಡಿದ್ರೇನು ಚಿತ್ರ, ಅದಕ್ಕೆ ಕಾರಣ ಇವ್ರು ಹೇಳಿ ಯೋಗೀಶ್ ಅವ್ರು ಹೇಳ್ದಂಗೆ it is the media. But ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಚಿತ್ರಕ್ಕಿಂತ ಪಬ್ಲಿಸಿಟಿಗೆ ಜಾಸ್ತಿ ಒತ್ತು ಕೊಡ್ತಾರೆ. ಸೊ ಜನ ಬಂದು ಆಮೇಲೆ ಇಲ್ಲ ಚಿತ್ರ ನೋಡೋದಿಲ್ಲ ಅಂತ ಆ ಮಟ್ಟದಲ್ಲಿ ಬಟ್ ನಿಂತಿದ್ದಾರೆ ಕನ್ನಡ ಚಿತ್ರ. ಸೊ ಇದು ಚೇಂಜ್ ಆಗಬೇಕು, ಯಾಕಂದರೆ Malayala is doing extremely well ಇತ್ತೀಚೆಗೆ. ನಾವು ಇನ್ನು ಮಾಡಬೇಕು ಆ್ಯಕ್ಚುಲಿ, ಒಳ್ಳೆ ಚಿತ್ರ ಕೊಡಬೇಕು. ಇನ್ನೊಂದು ಕಾರಣ, ಕಲಾವಿದರು ಅಥವಾ ತಂತ್ರಜ್ಞ, ಎವ್ರಿಬಡಿ is more commercial. ಅಂದರೆ ಪ್ರೊಡ್ಯೂಸರ್ ಸಪೋರ್ಟ್ ಸ್ವಲ್ಪ ಕಮ್ಮಿ ಇಲ್ಲ, ನಂದು ಮಾತ್ರ ನೋಡಿಕೊಂಡ್ರೆ ಚಿತ್ರ ಆಗಲ್ಲ. ಯಾವತ್ತು ಪ್ರೊಡ್ಯೂಸರ್ ಜೊತೆ ಇದ್ದರೆ, producer is the captain, producer director ಇಬ್ಬರು ಕ್ಯಾಪ್ಟನ್ಸ್, ಅವ್ರ ಜೊತೆ ಇದ್ದರೆ ಡೆಫಿನೆಟ್ ಆಗಿ ಒಳ್ಳೆ ಚಿತ್ರ ಆಗುತ್ತೆ. ಈ ಚಿತ್ರದಲ್ಲಿ ನಿಜ ಹೇಳ್ಬೇಕು, ಶರಣ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು, ಯಾಕಂದರೆ he was there throughout with the producer. ನಂಗೆ ಗೊತ್ತು ಫ್ರಮ್ the beginning Tarun ಪಟ್ಟ ಕಷ್ಟ ಗೊತ್ತು. ಅಂದರೆ ಎವ್ರಿ ಟೈಮ್ ಎಳೆದಷ್ಟು ಬಡ್ಡಿಗಳು ಜಾಸ್ತಿ ಆಗ್ತಾ ಇದೆ, ಅಂದರೆ ಬೇಸಿಕಲಿ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ಈ ಅಡೆತಡೆಗಳನ್ನು ಪಾಸಿಟಿವ್ನೆಸ್ ಅಲ್ಲಿ ತಗೊಂಡೋಗೋದೆಲ್ಲ ಸಣ್ಣ ಕೆಲಸ ಅಲ್ಲ. Tarun has done it. ಮುಂಚಿನ ದಿವಸ ನಾನು actually the previous day we had a press meet here ಇದೇ ಜಾಗದಲ್ಲಿ. ನಾನು ಹೇಳಿದೆ ಇಲ್ಲ ಲಕ್ ನಮ್ಮ ಸೈಡ್ ಇದೆ, ವರ್ಕ್ ಆಗುತ್ತೆ ಅಂದೆ. ಹೋಗ್ತಾ ಹೋಗ್ತಾ ನೋಡಿ, ನಮ್ಮದು ಥಿಯೇಟ್ರ್ ಇಲ್ಲ ಅಂತ ಹೇಳೋ ಟೈಮಲ್ಲಿ ಥಿಯೇಟ್ರಿಗೆ ಕರೆದು ಕೊಡ್ತಾ ಇದ್ದಾರೆ. ಆಮೇಲೆ ಈ ವಾರ ಬೇರೆ ಪಿಕ್ಚರ್ ಯಾವುದು ಬೇರೆ ಭಾಷೆ ಚಿತ್ರ ಬಂದಿದ್ದು ಅಷ್ಟು ಯಾವುದು ಸದ್ದು ಮಾಡಿಲ್ಲ. ಸೊ ಅದು ಒಂಥರ ನಾನು ಹೇಳೋದು ಲಕ್ ಅಂತ ಹೇಳ್ತೀವಲ್ಲ, ಸ್ಟಾರ್ಟಿಂಗ್ ಏನೊಂದು ಪ್ರಾಬ್ಲಮ್ ಆಯಿತು, ಇದು ಲಕ್ ನಮಗೆ ಫೇವರ್ ಆಯಿತು. ಆಮೇಲೆ ತುಂಬ ನಾನು ಆ್ಯಕ್ಟ್ ಮಾಡೋದಕ್ಕೆ ಕೆಲವು ವರ್ಷ ಆಯ್ತು. ನಾನು actually it's more than 10-15 years something. Offers ಬರ್ತಾ ಇತ್ತು, but nothing is interesting. Actually ನನಗೆ ನಮ್ಮ ನವನೀತ್ ಅವರು ನನಗೆ ಮುಂಚಿಂದ ಗೊತ್ತು, from his initial days of film land. ಅವರ ಅಸಿಸ್ಟೆಂಟ್ ಆಗಿ ಅಸಿಸ್ಟೆಂಟ್ ಆಗಿದ್ರಿಂದ ಗೊತ್ತು. ಸೊ ಇವ್ರು ಕರುವ ಚಿತ್ರ ಕೇಳಿದಾಗಲೂ ಫಸ್ಟ್ ಟೈಮ್ ಬಂದು ಕತೆ ಹೇಳಿದ್ರು. I was very confident, ಇಲ್ಲ ಚೆನ್ನಾಗಿದೆ ಚಿತ್ರ ಅಂತ. ಈ ಸಲ ನಾನು ಕತೆ ಹೇಳಿದಾಗಲ it was the ಕತೆ ವಾಸ್ ಎಕ್ಸ್ಟ್ರೀಮ್ಲಿ ವೆಲ್. ನನ್ನ ಲೆಕ್ಕದಲ್ಲಿ ಅದು ಓಡೋ ಚಿತ್ರ ಅಂತ ಒಂದು ಫೀಲ್, ಒಂದು ಕಾನ್ಫಿಡೆನ್ಸ್ ಬರುತ್ತೆ. So he was there and ನನಗೊಂದು ಒಳ್ಳೆ ಅವಕಾಶ ಕೊಟ್ಟರು. So thank you. ಎಲ್ಲದಕ್ಕಿಂತ ಜಾಸ್ತಿ I think the background ಚೆನ್ನಾಗಿ ಬಂದಿದೆ, sound effects, on the whole technical team. ಯಾವತ್ತು ಕೆಲವೊಮ್ಮೆ ಈ ಸ್ಪೆಷಲ್ ಎಫೆಕ್ಟ್ಸ್ ನೋಡುವಾಗ ನೋಡುವಾಗ ಕೆಲವು ಪಿಕ್ಚರ್ ನಮ್ಗೆ ಅನ್ಸುತ್ತೆ ಕಾಮಿಡಿ ಅನ್ಸ್ತಾ ಇತ್ತು, ಬಟ್ ಇದರಲ್ಲಿ special effects has come out really good. On the whole picture ಹೊರಗಡೆ ಬರುವಾಗ you come with a positive feel. ಅದು ಒಂದು ಚಿತ್ರಕ್ಕೆ ತುಂಬ ಇಂಪಾರ್ಟೆಂಟ್. ಅಂದರೆ ಎಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅನ್ನೋ ಟೈಮಲ್ಲಿ ಯಾವುದೋ ಒಂದು ಜರ್ಕ್ ಬರ್ತಾ ಇರುತ್ತೆ. ಸೊ ಇಡೀ ತಂಡಕ್ಕೆ ಇನ್ನೊಂದು ಮತ್ತೊಮ್ಮೆ ಕನ್ನಡ ಪ್ರೇಕ್ಷಕರ ಪರವಾಗಿ I congratulations for doing a wonderful job. And ಮೇಘ್ನಾ and Prabhu ಅವ್ರ ಪೇರು, and of course Aditi was looking awesome in the film. The whole team ನಾನು ಹೇಳ್ಬೇಕಂದ್ರೆ, ಆಮೇಲೆ ಫಸ್ಟ್ ಟೈಮ್ ಶರಣ್ ಅವರು ಅವರ ಜಾನರ್ ಬಿಟ್ಟು ಮಾಡ್ತಾ ಇರೋದು. ನಾನು ಯಾವತ್ತು ಹೇಳ್ತಾ ಇದ್ದೀನಿ, ಆ್ಯಕ್ಚುಲಿ my wife was ಹೇಳಿದ್ರು Sharan has done brilliant ಅಂತ. ಯಾಕಂದರೆ ಕ್ಯಾರೆಕ್ಟರ್ಗಿಂತ ಜಾಸ್ತಿ he took the film single handed ಆಗಿ ಚಿತ್ರ ತಗೊಂಡೋಗೋದು, it's an art. So he's done it very well. The total team ನಾನು ಹೇಳಬೇಕಂದ್ರೆ, and Tarun, really happy for you, ಯಾಕೆಂದರೆ I know the hardship is gone. Really happy for you. Thank you.